ಈಗ ನೋಡಿ, ಪಾಪಿ ಸಾಯುವುದಕ್ಕೆ 100 ಥರ ದಾರಿ ಇದೆ. ಮೇಲಿಂದ ಬಿದ್ದು ಸಾಯಬಹುದು, ನೀರಿನಲ್ಲಿ ಮುಳುಗಿ ಸಾಯಬಹುದು, ಬೆಂಕಿಯಲ್ಲಿ ಸುಟ್ಟು ಸಾಯಬಹುದು, ಅಥವಾ ಚಿತ್ರಹಿಂಸೆ ಅನುಭವಿಸಿ ಶತ್ರುಗಳ ಕೈಯಲ್ಲಿ ಸಿಕ್ಕಿ ಚಿತ್ರಹಿಂಸೆ ಅನುಭವಿಸಿ ಸಾಯಬಹುದು, ಬೇರೆ ಬೇರೆ ರೀತಿಯಲ್ಲಿ ಸಾಯಬಹುದು. ಇರೋದ್ರಲ್ಲಿ ಸಾದಾ ಸಾವನ್ನು ಹೇಳ್ತಾ ಇದ್ದಾರೆ ಇವರು. ಎಲ್ಲ ಸಾವುಗಳನ್ನು ಪ್ರಸ್ತಾಪ ಮಾಡೋದಿಲ್ಲ, ಒಂದು ಸಾಮಾನ್ಯವಾದ ಸಾವನ್ನು ಹೇಳ್ತಾ ಇದ್ದಾರೆ ಇವರು. ಅದೇ ತುಂಬ ಕ್ಲೇಶಕರವಾಗಿದೆ ಅಂತ. ಹೇಗಿದೆ ಅದು ಅಂದ್ರೆ, ಮುಪ್ಪು ಬರುತ್ತೆ, ಒಂದು ವಯಸ್ಸಾದ ಮೇಲೆ ಮುಪ್ಪು ಬರುತ್ತೆ. ನಾನು ನಿನ್ನೆನೆ ನಿಮಗೆ ಹೇಳಿದ್ದು, ಮುಪ್ಪು ಅನ್ನೋದು ಅದು ಯಮನದ್ದೇ ಒಂದು ಅಂಶ, ಅಂಗ ಅದು. ಸೂರ್ಯೋದಯಕ್ಕಿಂತ ಮೊದಲು ಅರುಣೋದಯ ಆಗೋ ಹಾಗೆ ಮೃತ್ಯು ಬರುವ ಮೊದಲು ಮುಪ್ಪು ಬರುತ್ತೆ, ಒಂದು ಹೆಜ್ಜೆ ಇಟ್ಟಂತೆ ಯಮ ಅದು. ಹಾಗಾಗಿ ಆಧಿ ವ್ಯಾಧಿ ಎರಡು ಒಟ್ಟಿಗೆ ಬರುತ್ತಂತೆ ಆ ಸಮಯದಲ್ಲಿ. ಮುಪ್ಪು ಬಂದಾಗ ಚಿಂತೆ ಒಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ವ್ಯಾಧಿ. ಯಾಕೆಂದ್ರೆ ಶರೀರಕ್ಕೆ ತಡ್ಕೊಳ್ಳುವ ಶಕ್ತಿ ಇಲ್ಲ. ಶರೀರದಲ್ಲಿ ರೋಗಗಳು ಬಂದಾಗ, ರೋಗಾಣುಗಳು ಬಂದಾಗ ಅಥವಾ ಇನ್ಯಾವುದೋ ಒಂದು ವ್ಯಾಧಿ ಪ್ರವೇಶ ಮಾಡಿದಾಗ ಪ್ರತಿಭಟಿಸುವ ಶಕ್ತಿ ಕೂಡ ಶರೀರಕ್ಕೆ ಕಡಿಮೆ ಆಗಿರುತ್ತೆ ಆ ಸಮಯದಲ್ಲಿ. ಹಾಗಾಗಿ ಎಲ್ಲ ಒಟ್ಟಿಗೆ ಬರುತ್ತೆ ಅಂತ. ಒಂದು ಕಡೆಯಿಂದ ಮುಪ್ಪು ಬಂದಾಗ ರೂಪ ಹೋಗುತ್ತೆ, ನಮ್ಮದು ಸುಂದರ ರೂಪ ಹೋಗ್ಬಿಡುತ್ತೆ, ಕುರೂಪ ಬರುತ್ತೆ, ಮತ್ತೆ ಶಕ್ತಿ ಹೋಗುತ್ತೆ. ಅದೊಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ ವ್ಯಾಧಿ, ಆದಿ, ಆದಿ ಅಂದರೆ ಚಿಂತೆ, ವ್ಯಾಧಿ ಅಂದರೆ ಶರೀರಕ್ಕೆ ಬರ್ತಕ್ಕಂಥ ಕಾಯಿಲೆ ಬರುತ್ತೆ ಇದು. ಆದರೆ ಬದುಕುವ ಆಸೆ ಮಾತ್ರ ಈಗಲೂ ಇರುತ್ತೆ. ಆದಿವ್ಯಾಧಿ ಸಮಾಯುಕ್ತಂ ಜೀವಿತಾಶಾ ಸಮುತ್ಸುಕಂ, ಬದುಕುವ ಆಸೆ ಮಾತ್ರ ಈಗಲೂ ಇರುತ್ತೆ. ಹಾಗಾಗಿ ಇದು ತುಂಬ ದುಃಖಕರ. ಆ ಪಾಪಿಯ ಪೂರ್ವಕರ್ಮದ ಫಲವಾಗಿ ಕಶ್ಚಿತ್ ವ್ಯಾಧಿ ಪ್ರಜಾಯತೆ, ಯಾವುದೋ ಒಂದು ವ್ಯಾಧಿ ಬರುತ್ತೆ ಅವನಿಗೆ. ವ್ಯಾಧಿ ಬರುತ್ತೆ ಅನ್ನೋದಕ್ಕಿಂತ ಬಲಿಷ್ಠನಾದ ಕಾಲ, ಕಾಲಕ್ಕಿಂತ ಬಲವುಳ್ಳದ್ದು ಬೇರೆ ಯಾವುದೂ ಇಲ್ಲ. ಕಾಲೋ ಹಿ ದುರತಿಕ್ರಮ ಅಂತ. ಅಂತಹ ಕಾಲ ಗೊತ್ತೇ ಆಗದಂತೆ ಹೊಂಚು ಹಾಕಿ ಹತ್ರ ಬಂದ್ಬಿಟ್ಟಿರ್ತಾನೆ ಅಂತ, ಸರ್ಪದಂತೆ ಅಹಿವತ್ತು ಅಂತ. ಇಷ್ಟೆಲ್ಲ ಆದರೂ ವೈರಾಗ್ಯ ಇಲ್ಲ, ಸಾಕು ಅಂತ ಇಲ್ಲ, ಇನ್ನೂ ಬೇಕು ಬೇಕು ಎನ್ನುವ ಹಪಹಪಿ. ಯಾರನ್ನು ತಾನು ಸಾಕಿದ್ದನೋ ಒಂದು ಕಾಲದಲ್ಲಿ ಅವ್ರು ಸಾಕ್ತಾ ಇದ್ದಾರೆ ಈಗ ಅವನನ್ನು. ಚಿಕ್ಕ ವಯಸ್ಸಲ್ಲಿ ಮಕ್ಕಳನ್ನು ಸಾಕಿದ್ದ, ಈಗ ಮಕ್ಕಳೇ ಇವನು ಮಕ್ಕಳ ಥರ ಆಗಿದ್ದಾನೆ ಇವನಿಗೆ, ಅದೇ ಸ್ಥಿತಿ ಇವನಿಗೆ ಬಂದಿದೆ. ಆ ಮಕ್ಕಳು ಇವನನ್ನ ಸಾಕ್ತಾ ಇದ್ದಾರೆ. ಕೆಲವು ಬಾರಿ ಚೆನ್ನಾಗಿ ಸಾಕ್ತಾರೆ, ಇನ್ನು ಕೆಲವು ಬಾರಿ ಹೇಗಿರುತ್ತೆ ಅಂದ್ರೆ ನಾಯಿ ಪಾಡಾಗಿರುತ್ತೆ. ಆಸ್ತೆ ಅವಮತ್ಯೋಪನ್ಯಸ್ತಂ ಗೃಹಪಾಲ ಇವಾಹರನ್. ಎಷ್ಟೋ ಮುದುಕರ ಅವಸ್ಥೆ, ವ್ಯಾಧಿ ಪೀಡಿತರ ಅವಸ್ಥೆ ಹೇಗಿರುತ್ತೆ ಅಂದ್ರೆ ಪ್ರೀತಿಯಿಂದ ಆಹಾರ ಕೊಡ್ತಾರ ಅವರಿಗೆ ಅಂದ್ರೆ ಇಲ್ಲ ಅಂತ.
ಅವಮತ್ಯ ಉಪನ್ಯಸ್ತಂ, ಅವಮಾನಿಸಿ ತಿರಸ್ಕರಿಸಿ ಕೊಟ್ಟ ಆಹಾರವನ್ನ ನಾಯಿಯಂತೆ ತಿಂತ. ಎಲ್ಲ ಕ್ಷೀಣ ಆಗಿದೆ, ಹಸಿವು ಕಡಿಮೆ ಆಗಿದೆ, ಆಹಾರ ಕಡಿಮೆ ಆಗಿದೆ, ಚಟುವಟಿಕೆನೂ ಕಡಿಮೆ ಆಗಿದೆ. ಹೆಚ್ಚಾಗಿದ್ದ್ಯಾವುದು? ಕಾಯಿಲೆ ಮಾತ್ರ. ಅಮಯಾವಿ, ಕಾಯಿಲೆ ಹೆಚ್ಚಾಗಿದೆ. ಅಪ್ರದೀಪ್ತ ಅಗ್ನಿ, ಅಗ್ನಿ ಮಂದಾಗಿದೆ, ಹಸಿವು ಕಡಿಮೆ ಆಗಿದೆ. ಅಲ್ಪಾಹಾರ ಅಲ್ಪಚೇಷ್ಟಿತ. ಇಂಥವನು ಕೊನೆಯ ಹಂತಕ್ಕೆ ಬರ್ತಾನೆ. ಅವನ ಆಯುಸ್ಸು ಮುಗಿಯುವ ಸಂದರ್ಭ ಬಂದಾಗ, ಕೊನೆಯ ಹಂತಕ್ಕೆ ಬಂದಾಗ ಮರಣಶಯ್ಯೆ, ಸುತ್ತ ಬಂಧುಗಳು, ಅವರು ಇವನು ಯಾವಾಗ ಸಾಯ್ತಾನೆ ಅಂತ ಕಾದು ಕೂತಿದ್ದಾರೆ, ಅಥವಾ ಪ್ರೀತಿಯಿಂದ ದುಃಖ ಪಡ್ತಾ ಸುತ್ತ ಸುತ್ತುವರೆದಿರ್ತಕ್ಕಂಥ ಬಂಧುಗಳು ಕೂಡ ಇರ್ಬೋದು. ಹಾಗೆ ಸುತ್ತ ಬಂಧುಗಳು, ಮರಣಶಯ್ಯೆ. ಆಗ ಶ್ವಾಸ ಹೊರಗೆ ಹೋಗುವಂಥ ಸಂಕಲ್ಪ ಮಾಡಿದಾಗ, ಪ್ರಾಣಶಕ್ತಿ, ಪಂಚಪ್ರಾಣಗಳು ಶರೀರವನ್ನು ಬಿಟ್ಟು ಹೋಗುವ ತೀರ್ಮಾನ ಮಾಡಿದಾಗ ಉತ್ತಾರಹ, ಕಣ್ಣಾಲೆಗಳು ತಿರುಗ್ತವೆ. ಕಣ್ಣಾಲೆಗಳು ತಿರುಗೋದಕ್ಕೆ ಕಾರಣಗಳಿದೆ. ಏನೋ ನೋಡ್ತಾನವನು, ಅವನು ಏನು ನೋಡ್ತಾನೆ ಬೇರೆಯವ್ರಿಗೆ ಕಾಣಿಸೋದಿಲ್ಲ, ಅದು ಅವನು ಮಾತ್ರ ನೋಡ್ತಾ ಇರ್ತಾನೆ. ಆ ಕಾರಣಕ್ಕೆ ಕಣ್ಣಾಲೆಗಳು ಹಾಗೆ ತಿರುಗುವಂಥದ್ದು, ಉತ್ತಾರಹ ಮೇಲ್ಮುಖ ಆಗುವಂಥದ್ದು ಅಂತ. ಯಾರೋ ಬಂದಿದ್ದಾರೆ, ಅವ್ರಿಗೆ ಇವನಿಗೆ ಕಾಣ್ತಾ ಇದ್ದಾರೆ ಅವ್ರು ಬಂದವರು ಅವರು, ಆದ್ರೆ ಉಳಿದವರು ಯಾರಿಗೂ ಕಾಣ್ತಾ ಇಲ್ಲ, ಯಾಕೆಂದ್ರೆ ಅವರ ಆಯುಸ್ ಮುಗುದಿಲ್ಲ, ಇವನ ಆಯುಸ್ ಮುಗಿದಿದೆ. ಹಾಗಾಗಿ ಉತ್ತಾರಹ, ಆ ಕಣ್ಣ ಪಾಪ ಮೇಲೆ ಹೋಗಿದೆ. ಕಫ ಸಮೃದ್ಧ ನಾಡಿಕಃ, ನಾಡಿ ಮಾರ್ಗಗಳನ್ನು ನಿರೋಧಗೊಳಿಸಿದೆ ಕಫ ಅಂತ. ಶರೀರ ಧಾರಣೆಗೆ ಕಾರಣವಾಗುವಂಥ ಕಫ ಈಗ ಶರೀರವನ್ನು ಕೊಲ್ಲುವ ಸಂಕಲ್ಪ ಮಾಡಿದೆ. ಇದೇ ಮತ್ತೆ ಪಿತ್ತ ಶ್ಲೇಷ್ಮಗಳು ಶರೀರ ಮುಗಿಸೋ ಪ್ರಯತ್ನ ಮಾಡ್ತವೆ ಆ ಸಮಯದಲ್ಲಿ ಅಂತ, ಕೊನೆ ಕಾಲ ಬಂದಾಗ ಅಂತ. ಹಾಗಾಗಿ ಕಫ ನಾಡಿಯನ್ನೆಲ್ಲ ರೋಧ ಮಾಡಿದಾಗ ಕಾಸ ಶ್ವಾಸಕೃತಾಯಾಸ, ಕೆಮ್ಮು ದಮ್ಮು, ಉಸಿರು ತಗೊಳ್ಳೋಕೆ ಕಷ್ಟ ಆಗತ್ತೆ. ಕೊನೆಯ ಸಮಯ ಬಂದಾಗ ಉಸಿರಾಡೋದು ಕಷ್ಟ ಆಗತ್ತೆ. ಕಂಠೆ ಗೊರಗುರಾಯತೆ, ಗಂಟಲಲ್ಲಿ ಗೊರಗೊರ ಸದ್ದು. ಅವ್ರು ಮಾತನಾಡ್ತಾ ಇರ್ತಾರೆ ಬಂಧುಗಳು, ಕೆಲವು ಬಾರಿ ಇವ್ನು ಕೇಳ್ತಾ ಇರ್ತಾರೆ, ಉತ್ತರ ಹೇಳೋಕ್ಕಾಗೋದಿಲ್ಲ ಅವನಿಗೆ. ವಾಚ್ಯಮಾನೋಪಿ ನಬ್ರೂತೆ ಅಂತ, ತಿರುಗಿ ಉತ್ತರ ಹೇಳೋಕ್ಕಾಗೋದಿಲ್ಲ, ಓ ಅಂತ ಅನ್ನೋಕ್ಕಾಗೋದಿಲ್ಲ, ಪ್ರತ್ಯುತ್ತರ ಕೊಡೋಕ್ಕಾಗೋದಿಲ್ಲ. ಯಾಕೆಂದ್ರೆ ಅದಾಗಲೇ ಕಾಲ ಪಾಶ ಕೊರಳಿಗೆ ಬಿದ್ದಾಗಿದೆ. ಅವನ ಪರಿಸ್ಥಿತಿ ಹೇಗಾಗತ್ತೆ ಅಂದ್ರೆ, ಆ ಸುತ್ತಮುತ್ತ ಇರುವವರು ಗೋಳಿದೆಯಲ್ಲ, ಅವ್ರ ಗೋಳು, ಅದನ್ನು ನೋಡಿ ಇವನ ಗೋಳು, ಅದರಿಂದಾಗಿ ಬುದ್ಧಿಯೇ ನಷ್ಟ ಆಗ್ಬಿಡುತ್ತೆ ಅಂತ ಅವನು. ರುದತಾಂ ಸ್ವಾನಾಂ ಉರುವೇದನೆಯ ಅಸ್ತಧೀಹಿ, ಸುತ್ತ ಅಳುವ ತನ್ನವರ ಗೋಳು ಮತ್ತು ತನಗೂ ಗೋಳಿದೆ ಬಿಟ್ಟು ಹೋಗುವಂಥದ್ದು. ಹಾಗಾಗಿ ಅಸ್ತಧೀಹಿ, ಬುದ್ಧಿಯೇ ನಷ್ಟವಾಗಿ ಹೋಗ್ಬಿಡುತ್ತೆ ಆ ಸಮಯದಲ್ಲಿ ಅಂತ ಹೀಗಾಗುತ್ತಂತೆ ಅವನಿಗೆ. ಆಗೊಂದು ದೈವೀಯ ದೃಷ್ಟಿ ಕೂಡ ಉಂಟಾಗತ್ತಂತೆ. ಕಣ್ಣು ಮೇಲೆ ತಿರುಗೋದಂದ್ರೆ ಅದಕ್ಕೆ ಇದು ಕೂಡ ಅರ್ಥ ಅಂತ. ಒಂದು ದೈವೀಯ ದೃಷ್ಟಿ ಅವನು ಹುಟ್ಟುವ ಮೊದಲು ಕೂಡ ಬರುತ್ತೆ. ಗರ್ಭದಲ್ಲಿದ್ದಾಗ ಒಂದು ಮುಂದುವರೆದ ಹಂತದಲ್ಲಿ ಭಗವದ್ ದರ್ಶನ ಆಗುತ್ತೆ ಅಂತ ಬಲ್ಲವರು ಹೇಳ್ತಾರೆ, ಉಪನಿಷತ್ತು ಕೂಡ ಹೇಳುತ್ತೆ. ಹಾಗೆ ಇಲ್ಲೂ ಕೂಡ ಒಂದು ದೈವಿ ದೃಷ್ಟಿ, ಜಗತ್ತೆಲ್ಲ ಒಂದೇ ಆಗಿ ಒಂದು ಕ್ಷಣ ಕಾಣುತ್ತೆ ಅವನಿಗೆ. ಒಂದು ಕ್ಷಣ ಏಕೀಭೂತಂ ಜಗತ್ ಸರ್ವಂ ಅನ್ನೋ ಥರ ಆಗತ್ತೆ. ಬಾಯಿ ಹೋಗುತ್ತೆ, ನಾಲ್ಗೆ ಹೋಗುತ್ತೆ, ನಾಲ್ಗೆ ಬಿದ್ದೋಗುತ್ತೆ. ನಿಧಾನಕ್ಕೆ ವಿಕಲೇಂದ್ರಿಯ ಸಂಘಾತೆ, ಕಣ್ಣು ಕಾಣಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ, ಇಂದ್ರಿಯಗಳೆಲ್ಲ ಶಿಥಿಲವಾಗ್ತವೆ, ಚೈತನ್ಯವು ಜಡವಾಗ್ತಾ ಬರುತ್ತೆ. ಯಮದೂತರು ಯಾವಾಗ ಬಳಿ ಬರ್ತಾರೋ, ಹತ್ರ ಬರ್ತಾರೋ, ಪ್ರಾಣಗಳು ಏಳ್ತವೆ, ತಮ್ಮ ಸ್ಥಾನವನ್ನು ಬಿಟ್ಟು ಏಳ್ತವೆ ಅಂತ. ಆಗ ಒಂದು 100 ಚೇಳುಗಳು ಒಟ್ಟಿಗೆ ಕಡಿದ ನೋವಾಗ್ತದಂತೆ, ಒಮ್ಮೆಗೆ ಕಡಿದ ನೋವು. ಶತವೃಶ್ಚಿಕದಷ್ಟಸ್ಯ ಯಾ ಪೀಡಾ ಸಾನುಭೂಯತೆ, ಒಮ್ಮೆಗೆ 100 ಚೇಳುಗಳು ಕಡಿದಂತೆ. ವಿಪರ್ಯಾಸ ಏನು ಅಂದ್ರೆ, ಈ ಕ್ಷಣ ಇದೆಯಲ್ಲ, 100 ಚೇಳು ಕಡಿದಂತೆ ನೋವಾಗುವ ಕ್ಷಣ ಇದೆಯಲ್ಲ, ಈ ಕ್ಷಣ ತುಂಬಾ ದೀರ್ಘ ಆಗ್ಬಿಡುತ್ತೆ ಅವನಿಗೆ ಅಂತ. ಒಂದು ಕ್ಷಣವೇ ಅದು, ಅದಕ್ಕಿಂತ ಹೆಚ್ಚಲ್ಲ. ಆದ್ರೆ ಅವನಿಗೆ ಆ ಕ್ಷಣ ಮುಗಿಯೋದೇ ಇಲ್ಲ. ಮುಖದಿಂದ ಜೊಲ್ಲು ಸುರಿಯುತ್ತೆ, ಬುರುಗು ನೊರೆ ಮುಖದಿಂದ ಹೊರಗೆ ಬರುತ್ತೆ. ಇಂತಹ ಒಂದು ಸ್ಥಿತಿಯಲ್ಲಿ ಅವನ ಪ್ರಾಣವಾಯುಗಳು ಕೆಳಗಿನ ದ್ವಾರಗಳಿಂದ ಹೊರಗೆ ಹೋಗ್ತವೆ. ಕೆಳಮುಖವಾಗಿ ಹೋಗ್ತಾನೆ ಅಂದ್ರೆ ಅಧೋಲೋಕಗಳಿಗೆ ಹೋದ ಅಂತ.